ವಿದೇಶಿ ವಿದ್ಯಾರ್ಥಿಗಳ ಪ್ರವೇಶಕ್ಕೆ ಮಿತಿ, ನಿಯಮಗಳು ಒಂದಷ್ಟು ಸಡಿಲ, ಒಂದಿಷ್ಟು ಕಠಿಣ.
ವಿಜಯ ಕರ್ನಾಟಕ ಇಂಟರ್ನ್ಯಾಷನಲ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶಂಕರ ಹೆತ್ತು.
Important.
ಮಗುವನ್ನ ಚಿವುಟೋದು ಇವರೇ, ತೊಟ್ಟಿಲು ತೂಗೋದು ಇವರೇ. ಡೊನಾಲ್ಡ್ ಟ್ರಂಪ್ ಆಡಳಿತದ ಕ್ರಮಗಳಿಗೂ ಈ ಮಾತಿಗೂ ಸಾಮ್ಯತೆ ಕಾಣುತ್ತಿದೆ. ಒಂದು ಕಡೆ H one B ವೀಸಾ ಶುಲ್ಕ ಏರಿಕೆ ಮಾಡಿ, ಮತ್ತೊಂದು ಕಡೆ ವಿನಾಯಿತಿಯನ್ನ ಘೋಷಣೆ ಮಾಡಲಾಗಿದೆ. ವಿದೇಶಿ ವಿದ್ಯಾರ್ಥಿಗಳನ್ನ ಎಚ್ ಒನ್ ಬಿ ಮೂಲಕ ನೇಮಕಾತಿ ಮಾಡಿಕೊಳ್ಳುವಾಗ ಹೆಚ್ಚುವರಿ ವೀಸಾ ಶುಲ್ಕ ಕೊಡಬೇಕಿಲ್ಲ ಅನ್ನೋದು ಸದ್ಯದ ಘೋಷಣೆ. ಆದರೆ ಯೂನಿವರ್ಸಿಟಿ ಮತ್ತು ಕಾಲೇಜುಗಳಲ್ಲಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಅಡ್ಮಿಷನ್ಗೆ ಮಿತಿ ಹಾಕಲಾಗ್ತಿದೆ. ಹಾಗೆ ಎಫ್ ಒನ್ ವೀಸಾಗೆ ಸಮಯದಲ್ಲಿ ಮಿತಿಯನ್ನ ಹೇರಲಾಗ್ತಾ ಇದೆ. ಒಂದು ಕಡೆ ಟ್ವೀಟ್ ಮಾಡೋದು, ಮತ್ತೊಂದು ಕಡೆ ಸಡಿಲ ಮಾಡ್ತಿರುವುದಾಗಿ ತೋರಿಸುವ ತಂತ್ರವನ್ನ ಟ್ರಂಪ್ ಆಡಳಿತವು ಅನುಸರಿಸುತ್ತಿದೆ. ಆದರೆ ಇದು ಭವಿಷ್ಯದಲ್ಲಿ ವಿದೇಶಿ ವಿದ್ಯಾರ್ಥಿಗಳು ಮತ್ತು ಉದ್ಯೋಗಿಗಳು ಇಬ್ಬರ ಮೇಲೂ ದೊಡ್ಡ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಅಮೆರಿಕದಲ್ಲಿ ಉದ್ಯೋಗ ಮತ್ತು ಶಿಕ್ಷಣದ ಕನಸು ಕಾಣುತ್ತಿರುವ ಲಕ್ಷಾಂತರ ಭಾರತೀಯರ ಪಾಲಿಗೆ ಇತ್ತೀಚಿನ ಬೆಳವಣಿಗೆಗಳು ಕೆಲವು ಸಿಹಿ, ಇನ್ನು ಕೆಲವು ಕಹಿ ಬೆಳವಣಿಗೆಗಳನ್ನು ತಂದಿವೆ. ಟ್ರಂಪ್ ಆಡಳಿತವು ಎಚ್ ಒನ್ ಬಿ ವೀಸಾ ಶುಲ್ಕಕ್ಕೆ ಸಂಬಂಧಿಸಿದಂತೆ ವಿನಾಯಿತಿಯನ್ನು ಘೋಷಿಸಿದೆ. ಇದರ ಜೊತೆಗೆ ವಿದೇಶಿ ವಿದ್ಯಾರ್ಥಿಗಳ ಪ್ರವೇಶಕ್ಕೆ ಹೊಸ ನಿಯಮಗಳನ್ನು ಹೇರಲಾಗ್ತಿದೆ. ಈ ಎರಡೂ ಬೆಳವಣಿಗೆಗಳು ಭಾರತೀಯ ವಿದ್ಯಾರ್ಥಿಗಳು ಮತ್ತು ವೃತ್ತಿಪರರ ಭವಿಷ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರಬಹುದು ಅನ್ನೋದನ್ನ Global Trade Research Initiative G T R I ವರದಿಯ ಆಧಾರದಲ್ಲಿ ವಿಶ್ಲೇಷಣೆ ಮಾಡಬಹುದು. ಅಮೆರಿಕ ಸರ್ಕಾರವು ಕೆಲವು ನೇಮಕಾತಿಗಳಲ್ಲಿ ಎಚ್ ಒನ್ ಬಿ ಹೊಸ ವೀಸಾ ಶುಲ್ಕವನ್ನ ಸಡಿಲಗೊಳಿಸಿದೆ. ಸೆಪ್ಟೆಂಬರ್ ಹತ್ತೊಂಬತ್ತರಂದು ಘೋಷಿಸಲಾಗಿದ್ದ ಈ ಬೃಹತ್ ಮೊತ್ತದ ಶುಲ್ಕವು ಭಾರತೀಯ ವೃತ್ತಿಪರರು ಮತ್ತು ವಿದ್ಯಾರ್ಥಿಗಳಲ್ಲಿ ಆತಂಕ ಸೃಷ್ಟಿಸಿತ್ತು. ಆದರೆ ಅಕ್ಟೋಬರ್ ಇಪ್ಪತ್ತೊಂದರಂದು ಯುಎಸ್ ಪೌರತ್ವ ಮತ್ತು ವಲಸೆ ಸೇವೆಗಳು ಸ್ಪಷ್ಟೀಕರಣ ನೀಡಿದ್ದು, ಈಗಾಗಲೇ ಅಮೆರಿಕದಲ್ಲಿ ವೀಸಾ ಹೊಂದಿರುವವರು ಮತ್ತು ವಿದ್ಯಾರ್ಥಿಗಳು ಈ ಶುಲ್ಕವನ್ನ ಪಾವತಿಸಬೇಕಾಗಿಲ್ಲ ಎಂದು ತಿಳಿಸಿದೆ. ಈ ವಿನಾಯಿತಿ ಎಫ್ ಒನ್ ವೀಸಾದಿಂದ ಎಚ್ ಒನ್ ಬಿ ಸ್ಥಾನಕ್ಕೆ ಬದಲಾಗುವ ವಿದ್ಯಾರ್ಥಿಗಳಿಗೆ ಹಾಗೂ ಕಂಪನಿಯೊಳಗಿನ ಎಲ್ ಒನ್ ವೀಸಾದಿಂದ ಎಚ್ ಒನ್ ಬಿ ವೀಸಾಗೆ ಬದಲಾಗುವ ವೃತ್ತಿಪರರಿಗೆ ಅನ್ವಯಿಸುತ್ತದೆ. ಹಾಗೆ ಅಮೆರಿಕದಲ್ಲಿರುವ ಸಾವಿರಾರು ಭಾರತೀಯ ವಿದ್ಯಾರ್ಥಿಗಳು, ನುರಿತ ವೃತ್ತಿಪರರಿಗೆ ದೊಡ್ಡ ನಿರಾಳತೆಯನ್ನು ತಂದಿದೆ. ಈಗ ಅವರು ದುಬಾರಿ ವೆಚ್ಚವಿಲ್ಲದೆ ತಮ್ಮ ವೀಸಾಗಳನ್ನ ಎಚ್ ಒನ್ ಬಿಗೆ ಬದಲಿಸಿಕೊಳ್ಳಬಹುದು ಅಥವಾ ರಿನ್ಯೂವಲ್ ಮಾಡಿಕೊಳ್ಳಬಹುದು. ಅಮೆರಿಕದ ಒಟ್ಟು H one B ವೀಸಾ ಹೊಂದಿರುವವರಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ ಭಾರತೀಯರೇ ಆಗಿದ್ದಾರೆ. ಹಾಗೆಯೇ ಅಮೆರಿಕದ ವಿಶ್ವವಿದ್ಯಾಲಯಗಳಿಂದ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಲ್ಲಿ ಭಾರತೀಯರ ಪಾಲು ಶೇಕಡ ಇಪ್ಪತ್ತ ಏಳರಷ್ಟಿದೆ. ಹೀಗಾಗಿ ಈ ವಿನಾಯಿತಿಯಿಂದ ಅತಿ ಹೆಚ್ಚು ಪ್ರಯೋಜನ ಪಡೆಯುವವರು ಭಾರತೀಯರೇ ಆಗಿದ್ದಾರೆ. ಈ ಪರಿಷ್ಕೃತ ನಿಯಮವು ಈಗಾಗಲೇ ಎಚ್ ಒನ್ ಬಿ ವೀಸಾದಲ್ಲಿರುವ ಉದ್ಯೋಗಿಗಳನ್ನ ಹೊಸ ಶುಲ್ಕಗಳಿಂದ ರಕ್ಷಿಸುತ್ತದೆ.
ಅಷ್ಟೇ ಅಲ್ಲದೆ, ರಾಷ್ಟ್ರೀಯ ಹಿತಾಸಕ್ತಿಯ ಪ್ರಕರಣಗಳಲ್ಲಿ ವೆಚ್ಚವನ್ನ ಮನ್ನಾ ಮಾಡುವ ಅಧಿಕಾರವನ್ನ ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಇಲಾಖೆಗೆ ನೀಡಲಾಗಿದೆ. ಇದು ಇತ್ತೀಚಿನ ಬೆಳವಣಿಗೆಯ ಒಂದು ಮುಖ. ಆದರೆ ಮತ್ತೊಂದು ಮಗ್ಗುಲಲ್ಲಿ H-1B ಶುಲ್ಕದಲ್ಲಿನ ವಿನಾಯಿತಿಯ ಜೊತೆಗೆ ಟ್ರಂಪ್ ಆಡಳಿತವು ವಿದೇಶಿ ವಿದ್ಯಾರ್ಥಿಗಳ ಪ್ರವೇಶದ ಮೇಲೆ ಹೊಸ ಮಿತಿಗಳನ್ನ ಹೇರುತ್ತಿದೆ. ವಿಶ್ವವಿದ್ಯಾಲಯಗಳ ಒಟ್ಟು ಪ್ರವೇಶಾತಿಯಲ್ಲಿ ವಿದೇಶಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಶೇಕಡ ಹದಿನೈದಕ್ಕೆ ಸೀಮಿತಗೊಳಿಸಲಾಗಿದೆ. ಅಷ್ಟೇ ಅಲ್ಲ, ಯಾವುದೇ ಒಂದು ದೇಶದಿಂದ ಐದು ಪರ್ಸೆಂಟ್ಗಿಂತಲೂ ಹೆಚ್ಚು ವಿದ್ಯಾರ್ಥಿಗಳನ್ನ ಸೇರಿಸಿಕೊಳ್ಳುವಂತಿಲ್ಲ.
ಆಗಾಗ್ಗೆ ಬದಲಾಗ್ತಿವೆ ವೀಸಾ ವಲಸೆ ನಿಯಮಗಳು. ಅಮೆರಿಕದಲ್ಲಿ ವಿದೇಶಿಯರಿಗೆ ಬದುಕು ಕಷ್ಟ ಕಷ್ಟ.
ಟ್ರಂಪ್ ಆಡಳಿತದ ಈ ಹೊಸ ನಿರ್ಧಾರವು ಭಾರತೀಯ ವಿದ್ಯಾರ್ಥಿಗಳಿಗೆ ಅಮೆರಿಕದಲ್ಲಿ ಅಧ್ಯಯನ ಮಾಡಲು ಮತ್ತು ನಂತರ ಕೆಲಸದ ವೀಸಾ ಪಡೆಯುವುದನ್ನ ಕಠಿಣಗೊಳಿಸುತ್ತೆ. ಅಮೆರಿಕಕ್ಕೆ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನ ಕಳುಹಿಸುತ್ತಿರುವ ದೇಶ ಭಾರತ. ಹೀಗಾಗಿ ಈ ಹೊಸ ನಿಯಮವು ಭವಿಷ್ಯದಲ್ಲಿ ಅಮೆರಿಕಕ್ಕೆ ಪ್ರತಿಭೆಗಳಿಗೆ ಹರಿವಿಗೆ ದೊಡ್ಡ ಅಡಚಣೆಯನ್ನ ಉಂಟು ಮಾಡಬಹುದು. ಒಂದು ಕಡೆ ಪ್ರತಿಭೆಗಳನ್ನ ಕರೆದುಕೊಳ್ಳಲು ವಿನಾಯಿತಿ, ಮತ್ತೊಂದು ಕಡೆ ಹೆಚ್ಚಿನ ಪ್ರತಿಭೆಗಳ ಪ್ರವೇಶಕ್ಕೆ ನಿರ್ಬಂಧ. ಇದು ಪರಸ್ಪರ ವಿರುದ್ಧದ ದಿಕ್ಕಿನ ಅಲೆಗಳಂತೆ ತೋರುತ್ತಿದೆ. ಒಂದು ಕಡೆ ಈಗಾಗಲೇ ಅಮೆರಿಕದಲ್ಲಿರುವವರಿಗೆ ವೀಸಾ ಪರಿವರ್ತನೆ ಅನುಕೂಲ ಮಾಡಿಕೊಟ್ಟರೆ, ಮತ್ತೊಂದೆಡೆ ಹೊಸ ವಿದ್ಯಾರ್ಥಿಗಳ ಪ್ರವೇಶವನ್ನ ಕಠಿಣಗೊಳಿಸಲಾಗ್ತಿದೆ. ಟ್ರಂಪ್ ಆಡಳಿತದಡಿಯಲ್ಲಿ ಆಗಾಗ್ಗೆ ಬದಲಾಗುತ್ತಿರುವ ನೀತಿಗಳು ಭಾರತೀಯ I T ಸಂಸ್ಥೆಗಳು ಮತ್ತು ದೀರ್ಘಾವಧಿಯ ಯೋಜನೆಗಳನ್ನು ಹೊಂದಿರುವ ವೃತ್ತಿಪರರಲ್ಲಿ ಅನಿಶ್ಚಿತತೆಯನ್ನ ಸೃಷ್ಟಿಸಿದೆ. ಅಮೆರಿಕದ ವಲಸೆಯ ನೀತಿಯಲ್ಲಿನ ಅಸ್ಥಿರತೆಯು ಶುಲ್ಕಕ್ಕಿಂತ ದೊಡ್ಡ ಕಳವಳಕಾರಿ ಎಂದು ಜಿಟಿಆರ್ಐ ವರದಿಯಲ್ಲಿ ತಿಳಿಸಿದೆ. ವೀಸಾ ಮತ್ತು ವಲಸೆ ನೀತಿಗಳಲ್ಲಿನ ಬದಲಾವಣೆಗಳ ಪರಿಣಾಮ ಆಗಲೇ ಕಾಣಿಸಿಕೊಳ್ಳಲು ಆರಂಭಿಸಿವೆ. ಬ್ಲೂಮ್ಬರ್ಗ್ ವರದಿಯ ಪ್ರಕಾರ, ಪ್ರಮುಖ ರಿಟೇಲ್ ಕಂಪನಿಯಾದ Walmart H one B visa ಅಗತ್ಯವಿರುವ ಅಭ್ಯರ್ಥಿಗಳಿಗೆ ಉದ್ಯೋಗದ ಆಫರ್ಗಳನ್ನು ನೀಡುವುದನ್ನು ತಾತ್ಕಾಲಿಕವಾಗಿ ನಿಲ್ಲಿಸಿದೆ. ವಾಲ್ಮಾರ್ಟ್ನಲ್ಲಿ ಅಂದಾಜು ಎರಡ್ ಸಾವಿರದ ಮುನ್ನೂರ ತೊಂಬತ್ತು H one B ವೀಸಾ ಹೊಂದಿರುವ ಉದ್ಯೋಗಿಗಳಿದ್ದಾರೆ. ಆದರೆ ಈಗ H ಒನ್ ಬಿ ಮೂಲಕ ಹೊಸ ನೇಮಕಾತಿ ಮಾಡಿಕೊಳ್ಳುವುದನ್ನ ವಾಲ್ಮಾರ್ಟ್ ನಿಲ್ಲಿಸುತ್ತಿದೆ. ಒಟ್ನಲ್ಲಿ ಟ್ರಂಪ್ ಆಡಳಿತವು H one B ವೀಸಾ ಶುಲ್ಕದ ಬಗ್ಗೆ ಕೊಟ್ಟಿರುವ ಸ್ಪಷ್ಟತೆಯು ಅಮೆರಿಕದಲ್ಲಿರುವ ಸುಮಾರು ಮೂರು ಲಕ್ಷ ಭಾರತೀಯ ವೃತ್ತಿಪರರಿಗೆ ಸದ್ಯಕ್ಕೆ ಸ್ಥಿರತೆಯನ್ನು ಒದಗಿಸಿದೆ. ಆದರೆ ವಿದ್ಯಾರ್ಥಿಗಳ ಮೇಲಿನ ಮಿತಿಗಳು ಮತ್ತು ನಿಯಮಗಳಲ್ಲಿನ ಅನಿರೀಕ್ಷಿತ ಬದಲಾವಣೆಗಳು ಅಮೆರಿಕದಲ್ಲಿ ಬದುಕು ರೂಪಿಸಿಕೊಳ್ಳಲು ಬಯಸುತ್ತಿರುವವರಿಗೆ ತಮ್ಮ ಯೋಜನೆಯನ್ನ ಆಗಾಗ್ಗೆ ಬದಲಿಸಿಕೊಳ್ಳುವುದು ಅನಿವಾರ್ಯ ಆಗಲಿದೆ. ಮುಂದಿನ ದಿನಗಳಲ್ಲಿ ಅಮೆರಿಕದ ವಲಸೆ ನೀತಿಗಳಲ್ಲಿ ಇನ್ನೆಂತಹ ತಿರುವುಗಳು ಬರುತ್ತವೆಯೋ ಕಾದು ನೋಡಬೇಕಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka website, YouTube page, Facebook page follow ಮಾಡ್ತಾ ಇರಿ. ಧನ್ಯವಾದಗಳು.